Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು ಸ್ಪೆಷಲ್ ಡಿಶ್ಶು ಮತ್ತೆ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇದಕ್ಕೆ ಮೈದಾ ಹಿಟ್ಟು ಹಾಕಿಲ್ಲ, ಮತ್ತೆ ಸೋಡಾ ಅದೆಲ್ಲ ಏನು ಯೂಸ್ ಮಾಡಿಲ್ಲ. ಗೋಧಿ ಹಿಟ್ಟಿಂದ ಹೆಲ್ತಿಯಾಗಿ ಮಾಡಿರೋದು. ಮಕ್ಳಿಗೆ ಮನೇಲಿ ಕೇಳ್ತಾರಲ್ವಾ, ಹೊರಗಡೆ ಕೊಡ್ಸೋ ಬದಲು ಮನೇಲೇ ಮಾಡ್ಕೊಡ್ಬೋದು. ತುಂಬಾ ಸುಲಭವಾಗಿದೆ, ಈಸಿಯಾಗಿದೆ, ಮತ್ತೆ ಸಾಮಗ್ರಿಗಳು ತುಂಬಾ ಕಡಿಮೆ ಇರುತ್ತೆ, ಮತ್ತೆ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಮತ್ತೆ ಹೈಜೀನ್ ಆಗಿರುತ್ತೆ, ಹೋಮ್ ಮೇಡ್ ಅಲ್ವಾ. ಹಾಗಾಗಿ ಆದಷ್ಟು ನಾವು ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಟ್ರೆ ಈಗಿನ ಇದ್ರಲ್ಲಿ ಒಳ್ಳೇದನ್ಸುತ್ತೆ. ಕಲ್ಲರು ಅದು ಇದು ಎಲ್ಲ ಯೂಸ್, ಕೆಮಿಕಲ್ ಎಲ್ಲ ಯೂಸ್ ಮಾಡಿ ಮಾಡಿರೋದನ್ನ ಕೊಡ್ಸೋ ಬದಲು ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಮಾಡೋದನ್ನ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೇನಿಲ್ಲ, ಅದು ವೆಜ್ ಶವರ್ಮಾ ಅಂದ್ರೆ ಹೊರಗಡೆ ಎಲ್ಲ ಚಿಕನು, ವೆಜ್, ಎಗ್ ಎಲ್ಲದರಲ್ಲೂ ಮಾಡ್ತಾರೆ. ನಾನು ಚಿಕನಲ್ಲಿ ಟ್ರೈ ಮಾಡಿದ್ದೀನಿ, ವೆಜ್ಜಲ್ಲಿ ಟ್ರೈ ಮಾಡಿದ್ದೀನಿ, ಎಗ್ ಇನ್ನೂ ಟ್ರೈ ಮಾಡಿಲ್ಲ. ಚಿಕನ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೊಂದು ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತೆ ಇದೇನಪ್ಪ ಅಂದ್ರೆ, ಫಸ್ಟ್ ನಾವು ಬಾಣಲೆ ಇಟ್ಕೋಬೇಕು. ಅದಕ್ಕೊಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿದೀನಿ ನೋಡಿ. ಎಣ್ಣೆ ಹಾಕಿ ಫಸ್ಟು ಈರುಳ್ಳಿ ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಕೊಂಡಿರ್ಬೇಕು, ಅದನ್ನ ಫ್ರೈ ಮಾಡ್ಕೋಬೇಕು. ಮತ್ತೇನಪ್ಪ ಅಂದ್ರೆ, ಹೋಟೆಲಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಮೈದಾ ಹಿಟ್ಟು ಸೋಡಾ ಎಲ್ಲ ಹಾಕಿ ಕಲಸಿ ಅದು ಮಂದು ಕೊತ್ತಿ ಮಾಡ್ತಾರೆ. ಅದು ಮಕ್ಳಿಗೆ ಜೀರ್ಣ ಆಗಲ್ಲ. ಹಾಗಾಗಿ ನಾನು ಇದನ್ನ ಗೋಧಿ ಹಿಟ್ಟು ಮತ್ತೆ ಸ್ವಲ್ಪ ಒಂದ್ ಸ್ಪೂನ್ ಸಕ್ಕರೆ ಹಾಕ್ಬೇಕು ಇದಕ್ಕೆ. ಮತ್ತೆ ಒಂದ್ ಮಾಮೂಲಿ ಸಾಲ್ಟ್ ಎಷ್ಟು ಬೇಕಷ್ಟು ಹಾಕಿ, ಎಣ್ಣೆ ಹಾಕಿ ಮಾಮೂಲಿ ಚಪಾತಿ ಹಿಟ್ಟು ನಾವು ಹೇಗೆ ಮಿಕ್ಸಿ ಕಲಿಸ್ತೀವಿ ಹಾಗೇನೆ ಕಲಿಸ್ಬೇಕು. ಕಲಸಿ ಒಂದ್ ಅರ್ಧ ಗಂಟೆ ಇಡ್ಬೇಕು, ಸ್ವಲ್ಪ ಅದು ಸಾಫ್ಟ್ ಆಗ್ಬೇಕಲ್ವಾ. ಸ್ವಲ್ಪ ಎಣ್ಣೆ ಸವರಿ ಕ್ಯಾಪ್ ಮುಚ್ಚಿ ಮುಚ್ಚಳ ಮುಚ್ಚಿ ಗೋಧಿ ಹಿಟ್ಟನ್ನ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡಬೇಕು. ಆಮೇಲೆ ಅದು ನೆಂದಾದ್ಮೇಲೆ ಸ್ವಲ್ಪ ಮಂದಕ್ಕೆ ಲಟ್ಟಿಸ್ಬೇಕು. ಅದನ್ನ ತುಂಬಾ ತೆಳುವಾಗಿ ನಾವು ಚಪಾತಿ ಲಟ್ಟಿಸ್ತೀವಲ್ಲ, ಆ ಥರ ತೆಳುವಾಗಿ ಲಟ್ಟಿಸ್ಬಾರ್ದು, ಸ್ವಲ್ಪ ಮಂದಕ್ಕೆ ಇರಬೇಕು. ಅದನ್ನ ಲೇಯರ್ ಆಗಿ ನಾವು ಲೇಯರ್ ಆಗಿ ಸ್ವಲ್ಪ ಎಣ್ಣೆ ಮತ್ತೆ ಗೋಧಿ ಹಿಟ್ಟನ್ನ ಹಾಕಿ ಫೋಲ್ಡ್ ಮಾಡಿ ಮರ್ಚಿ ಮಂದಕ್ಕೆ ಒತ್ತಿ ಸುಟ್ಕೊಂಡ್ರೆ ತುಂಬಾ ಲೇಯರ್ ಲೇಯರ್ ಬರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ, ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ಬೇಕಾದ್ರೆ ಲೇಯರ್ ಲೇಯರ್ ಸಿಗುತ್ತಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ನೋಡಿ, ಬಾಣ್ಲಿ ಎಣ್ಣೆ ಹಾಕಿ ಸಣ್ಣ ಸಣ್ಣ ಉದ್ದುದ್ದಕ್ಕೆ ಹೆಚ್ಚಿನ ಈರುಳ್ಳಿ ಹಾಕಿದ್ದೀನಲ್ಲ, ಅದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ತರಕಾರಿ ಏನ್ ಬೇಕಾದ್ರೂ ಮಿಕ್ಸ್ ಮಾಡ್ಬೋದು. ನಾನು ಇವಾಗ ಸದ್ಯಕ್ಕೆ ಕ್ಯಾರೆಟ್ ಮತ್ತೆ ಬೀನ್ಸು, ಕ್ಯಾಪ್ಸಿಕಮ್ ಮತ್ತೆ ಕ್ಯಾಬೇಜ್ ಹಾಕ್ತಾ ಇದ್ದೀನಿ. ಈಗ ಫಸ್ಟ್ ನಮ್ದು ಗಟ್ಟಿ ಇರುತ್ತಲ್ವ ಇದು ಕ್ಯಾರೆಟ್ ಮತ್ತೆ ಬೀನ್ಸು, ಹಾಗಾಗಿ ಇದನ್ನ ಫಸ್ಟ್ ಹಾಕಿ ಫ್ರೈ ಮಾಡಬೇಕು. ತರಕಾರಿಗಳನ್ನ ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ಫ್ರೈ. ಕೆಲವ್ರಿಗೆ ಅರ್ಧಂಬರ್ಧ ಫ್ರೈ ಇದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಪೂರ್ತಿ ಫ್ರೈ ಮಾಡ್ಬೇಕು ಅಂತಾರೆ. ನನ್ನ ಮಗನ್ಗೆ ಪೂರ್ತಿ ಫ್ರೈ ಮಾಡೋದೇ ಇಷ್ಟ ಆಗುತ್ತೆ. ಶವರ್ಮದಲ್ಲಿ ನಾನು ಮಾಡ್ತಾ ಇರ್ತೀನಲ್ಲ, ಒಮ್ಮೆ ಅರ್ಧಂಬರ್ಧ ಬೇಡಿ, ಯಾಕಂದ್ರೆ ಫ್ರೈಡ್ ರೈಸ್ಗೆಲ್ಲ ಅರ್ಧಂಬರ್ಧ ಮಾಡ್ತೀವಿ, ಆ ಥರ ಬೇಡಿ, ಸ್ವಲ್ಪ ಫ್ರೈ ಮಾಡಿ ಅಂತ ಹೇಳ್ದ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ತಾ ಇದೀನಿ. ಇಷ್ಟ ಇಲ್ಲ ಅಂದವರು ಸ್ವಲ್ಪ ಅರ್ಧಂಬರ್ಧ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ಮತ್ತೆ ಕ್ಯಾಬೇಜ್ ಮತ್ತೆ ಕ್ಯಾಪ್ಸಿಕಮ್ ಹಾಕಿ ಹುರಿತಾ ಇದೀನಿ. ಈ ಕ್ಯಾಬೇಜಲ್ಲಿ ಏನಾಗುತ್ತೆ ಅಂದ್ರೆ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ ಕ್ಯಾಪ್ಸಿಕಮ್ ಕ್ಯಾಬೇಜಲ್ಲಿ, ಹಾಗಾಗಿ ಜಾಸ್ತಿ ಇದೆ ಅನ್ಸುತ್ತೆ. ಅದು ಸ್ವಲ್ಪ ಫ್ರೈ ಮಾಡ್ತಾ ಮಾಡ್ತಾ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ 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 ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಹುರಿಬೇಕು, ಸ್ವಲ್ಪ ಎಣ್ಣೆಲೇನೆ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿದೆ. ನಾವು ಮಾಮೂಲಿ ಹೇಗೆ ಚಪಾತಿ ಮಾಡಿ ಪಲ್ಯ ಮಾಡ್ತೀವೋ ಸೇಮ್ ಅದೇನೆ. ಅದೇ ಮಕ್ಳಿಗೆ ಈ ತರ ಎಲ್ಲ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ಕೊಟ್ರೆ ಮಕ್ಳಿಗೆ ಸ್ವಲ್ಪ ಪ್ರೆಸೆಂಟೇಷನ್ ಚೆನ್ನಾಗಿ ಕೊಟ್ರೆ ಅವ್ರು ಇಷ್ಟಪಟ್ಟು, ಈಗ ಹೊರಗಡೆ ಏನೇನೋ ಒಂದೊಂದು ಮಾಡಿ ಅದಕ್ಕೊಂದೊಂದು ಹೆಸರಿಡ್ತಾರಲ್ವ, ಹಾಗೆ ನಾವು ಇದನ್ನ ಮನೇಲೆ ಟ್ರೈ ಮಾಡಿ ಮನೇಲೆ ಮಾಡ್ಕೊಟ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಮತ್ತೆ ಈಸಿನೂ ಇದೆ. ಮತ್ತೆ ಚಿಕನ್ದು ಏನಿಲ್ಲ, ಚಿಕನ್ ನಾವೇನ್ ಮಾಡ್ಬೇಕಂದ್ರೆ ಬೋನ್ಲೆಸ್ ಚಿಕನ್ ತಗೊಂಡು ಅದನ್ನ ಕಟ್ ಮಾಡಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಸಾಲ್ಟ್ ಹಾಕಿ ಬೇಯಿಸಿ ಅದನ್ನ ಬರೀ ಚಿಕನ್ ಮಾತ್ರ ತಗೊಂಡು ಅದನ್ನ ಕಟ್ ಪೀಸ್ ಮಾಡಿ ಸೇಮ್ ಇದೆ ಒಗ್ಗರಣೆಗೆ ಹಾಕಿ ಮಾಡಿದ್ರೆ, ತರಕಾರಿ ಹಾಕಿದ್ರೆ ಹಾಕ್ಬೋದು ಆಪ್ಷನಲ್, ಬೇಡ ಅಂದ್ರೆ ಬರೀ ಕ್ಯಾಬೇಜು ಬೀನ್ಸ್ ಮಾತ್ರ ಹಾಕ್ಬೋದು. ಹಾಕಿ ಫ್ರೈ ಮಾಡಿ ಮಾಡಿದ್ರೆ ಅದು ಚಿಕನ್ ಶವರ್ಮ ಆಗುತ್ತೆ. ಮೊಟ್ಟೆದು ಸೇಮ್ ಹಾಗೇನೆ, ಮೊಟ್ಟೆನೂ ಕೂಡ ಎಣ್ಣೆ ಹಾಕಿ ಮೊಟ್ಟೆ ಹಾಕಿ pepper powder, chilli powder, salt ಎಲ್ಲ ಹುರಿದು ಇದೇ ತರ ತರಕಾರಿಗೆಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ಎದ್ದು ಎಗ್ ಶವರ್ಮ ಆಗುತ್ತೆ. ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ ಫ್ರೆಂಡ್ಸ್. ಎಲ್ಲ ಒಂದೇ ಇದ್ರಲ್ಲಿ ನಾವು ಯಾವ್ದಾವ್ದು ಬೇಕೋ ಹಾಗಾಗಿ ಮಾಡ್ಕೋಬಹುದು. ಸಾಲ್ಟ್ ನೋಡ್ಕೊಂಡು ಹಾಕ್ಬೇಕು, ಯಾಕಂದ್ರೆ ಚಪಾತಿಗೂ ನಾವು ಆಲ್ರೆಡಿ ಹಿಟ್ಟು ಕಲ್ಸಕ್ ಹಾಕಿರ್ತೀವಲ್ವಾ, ಕಡಿಮೆ ಆದ್ರೆ ಬೇಕಾದ್ರೆ ಹಾಕೊಬೋದು, ತುಂಬಾ ಜಾಸ್ತಿ ಬೇಡ. ಮತ್ತೆ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದೀನಿ. ಸ್ಪೈಸಸ್ ಮತ್ತು ಜಾಸ್ತಿ ಹೊರಗಡೆ ತರ ಏನು ಮಸಾಲೆ ಪೌಡರ್ಗಳು ಏನು ನಾನು ಯೂಸ್ ಮಾಡ್ತಾ ಇಲ್ಲ. ಮನೇಲಿ ನಿಮ್ಗೆ ಏನಿರುತ್ತೆ ಅದನ್ನೇ ಹಾಕಿ ಮಾಡಿ, ಅದೆಲ್ಲ ರುಚಿಯಾಗಿ ಮಕ್ಳಿಗೆ ಮಾಡ್ಕೊಳ್ಬೋದು. ಇದು ಧನಿಯಾ ಪುಡಿ ಹಾಕ್ತಾ ಇದೀನಿ ನೋಡಿ, ಅದು 1 ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿದ್ರೆ, ಇದು ಹಾಫ್ ಸ್ಪೂನ್ ಹಾಕಿದ್ರೆ ಸಾಕು. ಮತ್ತೆ ಗರಂ ಮಸಾಲ ಸ್ವಲ್ಪ ಹಾಕ್ತಾ ಇದೀನಿ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು ಗರಂ ಮಸಾಲ. ಮತ್ತೆ ಕರಿಮೆಣಸಿನ ಪುಡಿ ಹಾಕ್ತಾ ಇದೀನಿ, ಪೆಪ್ಪರ್ ಪೌಡರ್ ಹಾಕ್ತಾ ಇದೀನಿ. ಇಷ್ಟನ್ನು ಹಾಕಿ ಮಸಾಲೆನ ಹುರಿಬೇಕು. ಲಾಸ್ಟ್ ನಾವೇನ್ ಮಾಡ್ಬೇಕು ಅಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾನು ಫಸ್ಟೇ ಯಾಕೆ ಹಾಕಿಲ್ಲ ಅಂದ್ರೆ ಅದು ಫ್ಲೇವರ್ ಹೊರಟೋಗ್ಬಿಡುತ್ತೆ, ಮತ್ತೆಲ್ಲ ಪಾತ್ರೆಗೆ ಅಂಟ್ಕೊಂಡು ಎಲ್ಲ ಹೊರಟೋಗುತ್ತೆ ಅಂತೇಳಿ. ಈಗೆಲ್ಲ ಸ್ಪೈಸಸ್ ಎಲ್ಲ ಹಾಕಿ ಫ್ರೈ ಆದ್ಮೇಲೆ ಇನ್ನೇನ್ ನಾವು ಲಾಸ್ಟ್ ಇನ್ನೇನ್ ಆಯ್ತು ಅಂದಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರೆ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ. ಇದಕ್ಕೆ ಟೊಮ್ಯಾಟೊ ಆಗ್ಲಿ ಮತ್ತೆ ಜಾಸ್ತಿ ಸಾಸ್ಗಳಾಗ್ಲಿ ನಾನು ಏನು ಯೂಸ್ ಮಾಡಿಲ್ಲ. ತಿನ್ಲಿಕ್ಕೆ ಮಕ್ಕಳಿಗೆ ಇಷ್ಟ ಆಗ್ಲಿ ಅಂತ ಲಾಸ್ಟಲ್ಲಿ ಹಾಕೊಡ್ತೀನಿ ಅಷ್ಟೇ. ಇದ್ರೊಳಗೆ ನಾನು ಇದ್ರೊಳಗೂ ಹಾಕ್ತಾರೆ ಲಾಸ್ಟಲ್ಲಿ ಟೊಮೆಟೊ ಸಾಸ್ ಬೇಕಾದ್ರೆ ಹಾಕ್ಬೋದು. ಅದೆಲ್ಲ ಜಾಸ್ತಿ ಏನು ಮಿಕ್ಸ್ ಮಾಡ್ಲಿಲ್ಲ. ಅದು ರೋಲ್ ಮಾಡ್ಕೊಡ್ತೀವಲ್ಲ ಆವಾಗ ಬೇಕಾದ್ರೆ ಸ್ವಲ್ಪ ಅವ್ರಿಗೆ ಬೇಕಂದ್ರೆ ಮಕ್ಳಿಗೆ ಇಷ್ಟ ಇದ್ರೆ ಹಾಕೊಡ್ಬೋದು, ಚೆನ್ನಾಗಿರುತ್ತೆ ತುಂಬಾ. ನೋಡಿ ಅದು ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗೋ ತನಕ ನೋಡಿ ಎಷ್ಟಿತ್ತು ನಾನು ಹಾಕಿದಾಗ ಈಗ ಎಷ್ಟಾಗಿದೆ ನೋಡಿ. ಅದು ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಆಗ್ತಾ ಕ್ವಾಂಟಿಟಿ ಕೂಡ ಕಡಿಮೆ ಆಗುತ್ತೆ. ನೋಡಿ ಇದಕ್ಕೆ ನಾನು ಮಧ್ಯ ಮಾಡಿ ಎಲ್ಲ ಫ್ರೈ ಆಗಿದೆ ನೋಡಿ, ಎಣ್ಣೆ ಬಿಟ್ಕೊಂಡಿದೆ. ಅಲ್ಲಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಲಾಸ್ಟಲ್ಲಿ ಹಾಕ್ತಾ ಇದೀನಿ. ಲಾಸ್ಟಲ್ಲಿ ಹಾಕಿ ಒಂದೆರಡು ಸಲ ತಿರುಗಿಸಿದ್ರೆ ಸಾಕು. ತಿರುಗಿಸಿ ಲಾಸ್ಟಲ್ಲಿ ನಾವೇನ್ ಮಾಡ್ಬೇಕು, ಇನ್ನೇನಾಯ್ತು ಇಳಿಸ್ತಾ ಇದೀವಿ ಅಂತ ಹೇಳಿದಾಗ ಲೆಮನ್ ಜ್ಯೂಸ್ ಹಾಕ್ಬೇಕು, ನಿಂಬೆಹಣ್ಣು ರಸ ಹಾಕ್ಬೇಕು. ಯಾಕಂದ್ರೆ ಉಪ್ಪು ಖಾರ ಎಲ್ಲ ಹಾಕಿದ್ಮೇಲೆ ಹುಳಿ ಅಂಶನೂ ಬೇಕಲ್ವಾ, ಹುಳಿ ನಾವೇನು ಹಾಕಿಲ್ವಲ್ಲ ಇದಕ್ಕೆ, ಹಾಗಾಗಿ ಲಾಸ್ಟಲ್ಲಿ ಹಾಕ್ಬೇಕು. ಯಾಕಂದ್ರೆ ನಿಂಬೆಹಣ್ಣ ನಾವು ಬೇಯ್ಬೇಕಾದ್ರೆ ಹಾಕಿದ್ರೆ ಕಹಿ ಬರುತ್ತೆ. ಹಾಗಾಗಿ ನಾವು ಲಾಸ್ಟಲ್ಲಿ ಇನ್ನೇನು ಇಳಿಸ್ತಾ ಇದೀವಿ, ಇನ್ನೇನು ಆಯ್ತು ಸ್ಟವ್ ಆಫ್ ಮಾಡ್ತೀವಿ ಅಂದಾಗ ಹಾಕ್ಬೇಕು ನೋಡಿ. ಹಾಕಿ ಸುಮ್ಮನೆ ಹಿಂಗೆ ತಿರುಗಿಸಿ ಸ್ಟವ್ ಆಫ್ ಮಾಡಿ ಫ್ಲೇಮ್ ಆಫ್ ಮಾಡ್ಬಿಟ್ರೆ ರೆಡಿ ಆಗುತ್ತೆ. ಇದನ್ನ ರೆಡಿ ಮಾಡಿ ಇಟ್ಕೊಂಡು ಒಂದ್ ಕಡೆ ಚಪಾತಿ ಮಾಡ್ಕೊಂಡ್ಬಿಟ್ಟ ಅಂದ್ರೆ ಬೇಗ ಆಗೋಗ್ಬಿಡುತ್ತೆ. ಇದು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದ್ 10 ನಿಮಿಷ ಕಾಲು ಗಂಟೆ ಎಲ್ಲ ಮಕ್ಳಿಗೆ ಮಾಡ್ಕೊಡ್ಬೋದು. ಸಂಡೇ ಟೈಮಲ್ಲಿ, ರಜೆ ಟೈಮ್ಗಳಲ್ಲಿ ಅವ್ರು ಹೊರಗಡೆ ಎಲ್ಲಾರು ಏನಾರು ಕೊಡಿಸಿ ಅಂತ ಹೇಳಿದಾಗ ನಾವು ಇದು ಮನೇಲೆ ಮಾಡ್ಕೊಡ್ಬೋದು.
A few minutes later.
ನೋಡಿ, ಎಲ್ಲ ಆದ್ಮೇಲೆ ಇದು ವೆಜ್ ಮಯೋನೈಸ್ ಸಾಸ್ ತಂದು ತರಿಸ್ದೆ. ಯಾಕೆಂದ್ರೆ ನಾವು ಇವಾಗ ನಾನ್ ವೆಜ್ ತಿಂತಲ್ಲ, ಹಬ್ಬ ಬಂತಲ್ಲ, ಹಾಗಾಗಿ ವೆಜ್ಜೇ ತರಿಸ್ದೆ. ಅದು ತಂದೂರಿ ಮಸಾಲ ಅಂತ ತುಂಬ ಚೆನ್ನಾಗಿತ್ತು. ಪ್ಲೇನ್ ತಂದಿರಲಿಲ್ಲ, ಪ್ಲೇನು ತರಿಸ್ತೀನಿ. ಇದು ಅಂದ್ರೆ ಡಿಫ್ರೆಂಟ್ ಆಗಿತ್ತು, ನೋಡೋಣ ಟೇಸ್ಟ್ ಹೊಸ ಟ್ರೈ ಮಾಡೋಣ ಅಂತ ತಂದಿದ್ದಾರೆ. ಎಗ್ ಇರೋದು ಮಿಕ್ಸ್ ಮಾಡಿರೋದು ಇರುತ್ತೆ, ಇದು ಎಗ್ಲೆಸ್, ಇದು ವೆಜ್, ಪ್ಯೂರ್ ವೆಜ್ ಇದೆ. ಇದು ಒಂಥರ ಚೆನ್ನಾಗಿತ್ತು. ಈ ಥರ ಹಾಕಿ ಚಪಾತಿಗೆ ಮತ್ತು ಇದಕ್ಕೆ ಟೊಮೆಟೊ ಸಾಸ್ ಹಾಕಿ ಹಸಿ ಈರುಳ್ಳಿ ಹಾಕಿ ರೋಲ್ ಮಾಡಿಕೊಟ್ರೆ ಮಕ್ಕಳು ತಿಂತಾ ಇದ್ರೆ ತುಂಬ ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ಟೈಮಲ್ಲೂ ಮಾಡ್ಕೊಡ್ಬೋದು, ಬ್ರೇಕ್ಫಾಸ್ಟ್ ಮಾಡ್ಕೊಡ್ಬೋದು. ನನಗೆ ಸಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಮಾಡ್ಕೊಟ್ಟಿದ್ದೆ. ನನ್ನ ಮಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ, ತುಂಬ ಇಷ್ಟಪಟ್ಟ. ಈ ಥರದ್ದೆಲ್ಲ ನಾವು ಸಣ್ಣ ಪುಟ್ಟದೆಲ್ಲ ಮನೇಲೇ ಮಕ್ಳಿಗೆ ಮಾಡಿಕೊಟ್ರೆ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಅವ್ರಿಗೂ ತಿಂದು ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದ್ರ ಜೊತೆಗೆ ಸೈಡ್ಗೆ ಅಂತ ಹೇಳಿ ನಾನು ಸಲಾಡ್ ಕೂಡ, ಹಸಿ ಸಲಾಡ್ ಕೂಡ ಮಾಡ್ಕೊಟ್ಟಿದ್ದೆ. ಸೇಮ್ ಅದೇ ಏನು ತರಕಾರಿ ಇಟ್ಟಿದ್ದೆ ಅದಕ್ಕೇನೆ ನಿಂಬೆಹಣ್ಣು ರಸ ಮತ್ತೆ ಸಾಲ್ಟ್ ಮತ್ತೆ ಹಾಕೊಟ್ಟಿದ್ದೆ. ಅದು ನೆಂಚ್ಕೊಂಡು ತಿಂತಿದ್ದೆ, ತುಂಬ ಚೆನ್ನಾಗಿರುತ್ತೆ, ಎಮ್ಮಿಯಾಗಿರುತ್ತೆ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಲೈಕ್ ಕೊಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.